ಹಾಯ್, ಹಲೋ, ನಮಸ್ತೆ, welcome to my YouTube channel. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ನನ್ನೆಲ್ಲ ಚಾನಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಏನಪ್ಪ ಅಂದರೆ ಇವತ್ತು ವೀಡಿಯೋ ಮಾಡ್ತಾ ಇರೋದು ನೋಡಿ, ಈ ಥರ ವಾಚು ಗಮ್ ಸ್ಟ್ರಿಪ್ಪು ಬಿಚ್ಚೋಗ್ಬಿಟ್ಟಿರುತ್ತೆ. ಇದನ್ನು ಹೇಗೆ ಫಿಕ್ಸ್ ಮಾಡ್ಕೊಳ್ಳೋದು ಅಂತ ಒಬ್ರೊಬ್ರು ಗೊತ್ತಾಗ್ತೇನೆ ಇದನ್ನು ವೇಸ್ಟ್ ಮಾಡಿ ಬಿಸಾಕ್ತಾರೆ. ಇದನ್ನು ಮತ್ತೆ ನಾವು ಹೇಗೆ ಫಿಕ್ಸ್ ಮಾಡ್ಕೊಳ್ಳೋದು ಅಂತ ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ನೋಡಿ, ಈ ಥರ ಆ್ಯಂಡ್ರಾಯ್ಡ್ ವಾಚು ಇದೆಲ್ಲ ಪಾರ್ಟ್ಸ್ ಪಾರ್ಟ್ಸ್ ಆಗಿ ಬಿಚ್ಚೋಗಿರುತ್ತೆ. ನಂದು ಇವತ್ತು ಕೂಡ ಹಾಗೆ ಆಯಿತು. ಅದು ಹೇಗೆ ಫಿಕ್ಸ್ ಮಾಡೋದು ಅಂತ ನಿಮಗೂ ಕೂಡ ತೋರಿಸ್ಕೊಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಂದು ಇಲ್ಲಿ ಸ್ಟ್ರಿಪ್ಪಲ್ಲಿ ನೋಡಿ ಕಾಣಿಸ್ತಿದೆಯಾ, ಈ ಥರ ಗಮ್ಮು ಬಿಚ್ಚೋಗಿದೆ. ಹಾಗೆ ಇದು ಸಹ ಈ ಥರ ಇರುತ್ತೆ. ಇದನ್ನು ನೀವು ಫಿಕ್ಸ್ ಮಾಡ್ಕೋಬೇಕು. ಅದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಗಮ್ಮು ಇತ್ತು, ನಾನು ಇದನ್ನು ರಿಮೂವ್ ಮಾಡಿದ್ದೀನಿ. ಇದನ್ನು ರಿಮೂವ್ ಮಾಡ್ಕೋಬೇಕು ಫಸ್ಟು, ಇಲ್ಲಾಂದರೆ ಹಾಕೋದಕ್ಕಾಗೋದಿಲ್ಲ. ನೋಡಿ, ಈ ಥರ ಎರಡು ಸ್ಟೆಪ್ಪಲ್ಲಿ ಹಾಕಿರ್ತಾರೆ. ಈ ಥರ ಗಮ್ಮು ಫಿಕ್ಸ್ ಇರುತ್ತೆ, ನಾವು ಬಿಚ್ಕೋಬೇಕು, ಇಲ್ಲಾಂದರೆ ಈ ಸ್ಟ್ರಿಪ್ನ ಹಾಕೋದಕ್ಕೆ ಆಗೋದಿಲ್ಲ, ವೇಸ್ಟ್ ಆಗುತ್ತೆ. ಹಾಗಾಗಿ ನೋಡಿ, ಇದನ್ನು ಫಸ್ಟು ನೋಡಿ ಇಲ್ಲಿರುತ್ತಲ್ಲ, ಇದಕ್ಕೆ ಹಾಕೋಬೇಕು. ಈ ಥರ ಈ ಥರ ಹಾಕೋಬೇಕು. ನೋಡಿ, ಫಸ್ಟ್ ಒನ್ ಹಾಕಿ. ಇವಾಗ ನೋಡಿ ಇಲ್ಲಿ ಸೆಕೆಂಡ್ ಒನ್ ಕಾಣಿಸ್ತಿದೆಯಲ್ಲ, ಮತ್ತು ಅದಕ್ಕೆ ರಿಟರ್ನ್ ಹಾಕೋಬೇಕು. ನೋಡಿ, ಈ ಥರ ಬರುತ್ತೆ. ಈ ಥರ ಹಾಕೋಬೇಕು. ನೋಡಿ, ಇದನ್ನು ರಿಮೂವ್ ಮಾಡಿದ್ಮೇಲೆ ಇದಿದೆಯಲ್ಲ, ಈ ಥರ ಇರುತ್ತೆ ಸಪ್ರೇಟ. ಇದನ್ನು ಫಿಕ್ಸ್ ಮಾಡ್ಕೋಬೇಕು. ಇದನ್ನು ಹಾಕೋಕ್ಕೂ ಮುಂಚೆ ಇದು ತೆಗ್ದಿರ್ತೀವಲ್ಲ, ತೆಗೆದ್ಮೇಲೆ ಇದನ್ನು ಈ ಥರ ಹಾಕ್ಕೋಬೇಕು. ನೋಡಿ, ಇದು ಹಾಕ್ಕೊಂಡ್ರೆ ಈ ಥರ, ಇದು ಈ ಥರ ಹಾಕ್ಕೊಂಡ್ರೆ ಇದು ಈ ಸೈಡಿಗೆ ಬರಬೇಕು. ನೋಡಿ, ಈ ಥರ ಬರುತ್ತೆ. ಇದಿಲ್ಲಿ ಲಾಕ್ ಮಾಡಿದಾಗ ನೋಡಿ, ಇದು ಇಲ್ಲಿ ಲಾಕ್ ಆಗುತ್ತೆ. ಆವಾಗ ಇದು ಈ ಕಡೆ ಬರುತ್ತೆ. ಇದು ನೋಡಿ, ಈ ಥರ ಹಿಂಗೆ ವಾಚಿಗೆ ಹಿಂಗೆ ಫಿಕ್ಸ್ ಆಗಬೇಕು. ಓಕೆನಾ? ಈಗ ಈ ಸೈಡ್ದು ಅಷ್ಟೇ. ಇದು ಲಾಕ್ ಬಂದು ನೋಡಿ, ಈ ಥರ ಇದಿದೆಯಲ್ಲ, ಇದು ಬಂದು ಇದು ನಮ್ಮ ರೈಟ್ ಸೈಡಿಗೆ ಬರಬೇಕು. ಇದು ಇಲ್ಲಿ ಹೋಲ್ ಇದೆಯಲ್ಲ, ಇದು ವಾಚ್ ಸೈಡ್ ಹೋಗ್ಬೇಕು, ಲೆಫ್ಟ್ ಸೈಡು. ನೋಡಿ, ಈ ಥರ ಹಾಕೋಬೇಕು. ಎರಡು ಇರುತ್ತೆ ನೋಡಿ.
ಇದನ್ನು ಇದರೊಳಗೆ ಇವಾಗ ಹಾಕೋತಾ ಇದ್ದೀನಿ ನೋಡಿ, ಈ ಥರ. ನೋಡಿ, ಈ ಥರ ಹಾಕ್ಕೋಬೇಕು. ಅಲ್ಲೇ ಗಮ್ ಅವ್ರು ಹಾಕಿರ್ತಾರಲ್ಲ, ಅದ್ರದ್ದೇನೆ ಮಾರ್ಕ್ ಇರುತ್ತೆ ನೋಡಿ. ಇಲ್ಲಿಗೆ ನಾವು ಒಂಚೂರು ಗಮ್ ಹಾಕ್ಕೊಂಡು ಈ ಥರ ಫಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಗಮ್ ಹಾಕೋದು ಹೇಳ್ಕೊಡ್ತೀನಿ ನೋಡಿ. ನಾನು ತೊಗೊಂಡಿರೋದು 743 compounded instant bonding advice ಅಂತ ನೋಡಿ. ಗಮ್ ಇದೇನೆ ಈ ಥರ ಲಾಂಗ್ ಇರುತ್ತೆ ಇದು. ಕೈಗೆಲ್ಲ ಮುಟ್ಟಕ್ಕೆ ಹೋಗಬೇಡಿ, ಕೈ ಚರ್ಮ ಹಾಗೆ ಇದಾಗ್ಬಿಡುತ್ತೆ, ಸುಟ್ಟೋಗೋ ಥರ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಲಾಂಗ್ ಇದೆಯಲ್ಲ, ಇದನ್ನು ಮುಟ್ಟಕ್ಕೆ ಹೋಗಬೇಡಿ, ಹಾಗೇನೆ ಹಾಕ್ಕೋಬೇಕು ನೋಡಿ. ಹಾಕೋತಾ ಇದೆ ನೋಡಿ, ಈ ಥರ ಫಿಕ್ಸ್ ಆಗುತ್ತೆ. ಇದು ಹಿಂಗೆ ಬರುತ್ತೆ. ಇಲ್ಲಿ ಗಮ್ ಹಾಕೋಬೇಕು, ಈ ಥರ ಬರುತ್ತೆ. ಈಗ ಈ ಪೋರ್ಷನ್ ನೋಡೋಣ. ಇದು ಹಾಕ್ಕೊಂಡಿದ್ವಲ್ಲ, ಇದನ್ನು ಇಲ್ಲಿ ಗಮ್ ಹಾಕೋಬೇಕು ನೋಡಿ. ನೋಡಿ ಇಲ್ಲಿದೆಯಲ್ಲ, ಇದಕ್ಕೆ ಗಮ್ ಹಾಕೋಬೇಕು. ನೋಡಿ ಇಲ್ಲಿ ಗಮ್ ಹಾಕೋಬೇಕು. ಆ್ಯಕ್ಚುಲಿ ಅಲ್ಲೇ ಗಮ್ಮದು ಮಾರ್ಕ್ ಇರುತ್ತೆ, ಅಲ್ಲಿಗೆ ಹಾಕೋಬೇಕು ನೋಡಿ. ಇಲ್ಲಿಗೆ ಇದು ನೀಟಾಗಿ ನೋಡ್ಕೊಂಡು ಹಾಕೋಬೇಕು, ಇಲ್ಲ ಅಂದರೆ ಅದು ವೇಸ್ಟ್ ಆಗಿಬಿಡುತ್ತೆ, ಮತ್ತೇನು ನಾವು ಇದು ಮಾಡೋಕ್ಕಾಗೋದಿಲ್ಲ, ರಿಮೂವ್ ಮಾಡೋಕ್ಕಾಗೋದಿಲ್ಲ ನೋಡಿ. ಇವಾಗ ಇದು ರೆಡಿ ಮಾಡ್ಕೊಂಡಿದ್ದೀನಿ. ವಾಚ್ಗೆ ಹೇಗೆ ಹಾಕ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಇದು ಫಸ್ಟ್ ಈ ಥರ ಹಾಕ್ಕೊಬಿಡಿ ಆಪೋಸಿಟಾಗಿ ನೋಡಿ. ಈ ಥರ ಇರಬೇಕು. ವಾಚ್ ಬೆಲ್ಟ್ ರೆಡಿಯಾಗಿದೆ. ಈಗ ಈ ಇದಕ್ಕೆ ಹಾಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಓಪನ್ ಇರುತ್ತೆ, ಕಾಣಿಸ್ತಿದೆಯಾ? ಈ ಪೋರ್ಷನ್ಗೆ ಇದನ್ನು ಹಿಂಗೆ ಹಾಕೋಬೇಕು.
ನೋಡಿ, ಈ ಥರ ಫಿಕ್ಸ್ ಮಾಡ್ಕೋಬೇಕು. ಹಾಗೆಯೇ ಇದು ಹೀಗಿರುತ್ತಲ್ವ, ಇದನ್ನು ಹಿಂಗೆ ರೊಟೇಟ್ ಮಾಡ್ಕೋಬೇಕು. ರೊಟೇಟ್ ಮಾಡ್ಕೊಂಡು ನೋಡಿ, ಇಲ್ಲಿ ಸ್ಪೇಸ್ ಇದೆ ಇದು ಹಾಕೋದಕ್ಕೆ, ಅಲ್ಲಿ ಹಿಂಗೆ ಹಾಕೋಬೇಕು, ಫಿಕ್ಸ್ ಮಾಡ್ಕೋಬೇಕು. ಈಗ ರೆಡಿ, ಈ ಥರ ಕಾಣುತ್ತೆ. ಇವಾಗ ಕೈಗೂ ಹಾಕೋದು ತೋರಿಸ್ತೀನಿ ನೋಡಿ. ನೋಡಿ, ರೆಡಿ ಆಯಿತು. ಇಷ್ಟೇ. ಸುಮ್ಮನೆ ಎಲ್ಲ ಸ್ಟಿಪ್ನೆಲ್ಲ ವೇಸ್ಟ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ನೀವೇ ಫಿಕ್ಸ್ ಮಾಡ್ಕೋಬೋದು, ಮಾಡ್ಕೊಳ್ಳಿ. Thank you for watching my YouTube channel. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದೆ ಲೈಕ್ ಕೊಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. Thank you.